ಜೆಸಿಬಿಯಿಂದ ತೆರವು ಕಾರ್ಯಾಚರಣೆ, ಬಿಬಿಎಂಪಿಯಿಂದ ಅನಧಿಕೃತ ಕಟ್ಟಡಗಳ ತೆರವು ಕಾರ್ಯ, ಸಾರ್ವಜನಿಕರಿಂದ ಕಟ್ಟಡ ತೆರವಿಗೆ ವಿರೋಧ. ದಾಸರಹಳ್ಳಿಯಲ್ಲಿ ಭಾಗದಲ್ಲಿ ಸಾಕಷ್ಟು ಅಕ್ರಮ ಕಟ್ಟಡಗಳನ್ನು ಗುರುತಿಸಲಾಗಿದೆ. ಪ್ರಭಾವಿಗಳ ಕಟ್ಟಡ ಬಿಟ್ಟು ಸಾಮಾನ್ಯರ ಕಟ್ಟಡ ತೆರವಿಗೆ ವಿರೋಧ. ಪ್ರಭಾವಿಗಳ ಅಕ್ರಮ ಕಟ್ಟಡವನ್ನ ಮೊದಲು ತೆರವುಗೊಳಿಸಿ ಎಂದು ಜನರ ಆಕ್ರೋಶ. ಸಾರ್ವಜನಿಕರಿಂದ ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ. ನೂರಾರು ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಭಾಗಿ. ಚೊಕ್ಕಸಂದ್ರ ವಾರ್ಡಿನ ರುಕ್ಮಿಣಿ ನಗರದಲ್ಲಿ ಪ್ರತಿಭಟನೆ. ಪೊಲೀಸರು ಹಾಗೂ ಜನರ ನಡುವೆ ಮಾತಿನ ಚಕಮಕಿ.
ಗೊತ್ತಿದೆ, ಬೆಳಗ್ಗೆಯಿಂದ ನನ್ ಕಣ್ಣ ನೋಡ್ತೀನಿ, ತಲೆ ಕೆಡಿಸ್ಕೊಬೇಡಿ. ಇಲ್ಲ ಇಲ್ಲ, ಯಾರು ಇಲ್ಲ ಇಲ್ಲಿ. ನೋಡಿ ಸರ್, ನಾನ್ ಬೆಳಗ್ಗೆಯಿಂದ ಇಲ್ಲ, ಕಮಿಷನರ್ ಆಫೀಸ್ಗೆ ಹೋದೆ, ಆಫೀಸಲ್ಲಿ ಇಲ್ಲ. ಕುತ್ಕೊಳ್ರಮ್ಮ, ನಾವೇನಿಲ್ಲ, ಕುತ್ಕೊಳ್ರಮ್ಮ. ಬೆಳಗ್ಗೆಯಿಂದ ಭಾರಿ ಗೌರವ ಕೊಟ್ಕೊಂಡು ಕೂತವ್ರು ಬಿಡ್ರಿ, ಏನ್ ಟೆನ್ಷನ್ ಇಲ್ಲ. ಏ ಇಲ್ಲ ಬಿಡಿ, ಏ ಇಲ್ಲ ಬಿಡಿ ಸರ್.
ಹೇಳ್ತಾ ನಿನಗೆ
ಏ ಇಲ್ಲ ಬಿಡಿ,
ಬೆಳಗ್ಗೆಯಿಂದ.
ಜೈಲು ಕಳಿಸ್ತೀರಾ? ಏನು ಜೈಲು ಕಳಿಸ್ತೀರಾ? ಯಾರು ಕೊಡಿ? ಯಾರು ಅವ್ನು ಮಾತಾಡ್ತಾ ಇರೋದೇನು?
ದಯಮಾಡಿ ನೀವು ದಯಮಾಡಿ ನ್ಯಾಯದ ಪರ ಬನ್ನಿ, ನ್ಯಾಯವಾದ ಪರ ಬನ್ನಿ, ಅನ್ಯಾಯದ ಪರ ಬಿಡಿ ಸರ್,
ಕರೆಕ್ಟಾಗಿ ಮಾತಾಡಿ, ಏನೋ ಅವ್ನು ಮಾತಾಡ್ತಾ ಇರೋದೇನು? ಕರೆಕ್ಟಾಗಿ ಮಾತಾಡ್ಬೇಕು. ಅವ್ನು ಮಾತಾಡ್ತಾ ಇರೋದೇನು? ಅವ್ನು ಮಾತಾಡ್ತಾ ಇರೋದೇನು? ಹೇಳಿ
ಬಿಡಿ ಸರ್, ಪಬ್ಲಿಕ್ ಮುಂದೆ ಯಾರು ಅಲ್ಲ.
ಆ ಕಡೆ ಹೋಗಿ ಕೇಳಿ ಸರ್. ಏನಂತ ಬಡವರ ವಿರುದ್ಧ ದೌರ್ಜನ್ಯ ತೋರುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ
ಧಿಕ್ಕಾರ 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 ಜೋರ್ಸೆ ಬೋಲೋ ಧಿಕ್ಕಾರ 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 ಧಿಕ್ಕಾರ.
ಹಣ ಇಚ್ಛೆ ಬಂದಂತೆ ಮಾಡುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ, ಹಣ ಕೊಡದವರ ವಿರುದ್ಧ ಹೋರಾಟ ಮಾಡುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ನೀವೇನು ಅಷ್ಟು ಅಸಭ್ಯವಾಗಿ ಮಾತಾಡ್ತೀನಿ? ಬೆಳಗ್ಗೆಯಿಂದ ಮಾತಾಡ್ಲಿಲ್ವಾ ಸರ್? ಏನೋ ಒಂಚೂರು ಆಯ್ತಾ ಸರ್? ಮಾತಾಡೋದು ನೋಡ್ರಿ, ಸಾಹೇಬ್ರು ಮಾತಾಡ್ತಾವ್ರಲ್ಲಿ. ಇಲ್ಲ ಸರ್, ಜಾಯಿಂಟ್ ಕಮಿಷನರ್ ಇಲ್ಲಿ ಬರ್ಬೇಕು ಸರ್, ಬರ್ಲಿ ಸರ್, ಎಲ್ಲ ಹೊಡಿಲಿ, ಅಲ್ಲಿಂದನೂ ಇಲ್ಲೇ ಇಲ್ಲ ಹೊಡಿತಾರೆ ಸರ್. ನಮ್ಮ ಮೇಲೆ ಹೊಡಿಲಿ ಸರ್, ನಮ್ಮ ಮೇಲೆ ಹೊಡಿಲಿ ಸರ್. ಅರೆಸ್ಟ್ ಮಾಡ್ತೀರಾ, ಜೈಲಿಗೆ ಕಳಿಸ್ತೀರಾ, ಕಳ್ಸಿ ಸರ್, ಕಳ್ಸಿ ಸರ್, ಜೈಲಿಗೆ ಕಳ್ಸಿ ಸರ್. ಅವ್ನು ಏನ್ ಮಾತಾಡ್ತಾನೆ ಸರ್ ಅವನು? ನೀವು ಮಾತಾಡಿದ್ರಿ, ಗೌರವ ಕೊಟ್ಟಿದ್ರಿ ಎಷ್ಟೊತ್ತು? ಜಾಯಿಂಟ್ ಕಮಿಷನರ್ ಬರ್ಲಿ. ಕಳ್ಳ ಆದಂಗ್ ಕಳ್ಳಾಟ ಆಡ್ತಾರೆ ಅಲ್ಲಿಂದ ಇಲ್ಲಿಗೆ. ಬೆಳಗ್ಗೆಯಿಂದ ಇಲ್ಲಿ ಸತ್ಕೊಂಡು ಅಲ್ಲಿ ಹೋದ್ರೆ ಇಲ್ಲಿಲ್ಲ. ಬೀಳ್ಲಿ ಬಿಡಮ್ಮ ಸತ್ರ ಸಾಯನ. ಇಲ್ಲಿ ಡ್ರಾಮಾ ಮಾಡಕ್ ಯಾರು ಬಂದಿಲ್ಲ, ಇಲ್ಲ ಅವ್ನು ಯಾರು ನಮ್ ರಿಲೇಷನ್ ಅಲ್ಲ.
ಒಬ್ರಿಗೆ ಅನ್ಯಾಯ ಆಗುತ್ತಂದ್ರೆ ನಮಗೂ ಆಗ್ಬಿಡ್ಲೆ ಆಯ್ತಾ?
ಅಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ಕೊಳ್ಳಿ ಹೋಗಿ.
ಬಿಡಿ ಸರ್, ಪಾಪ ಅನ್ಯಾಯ ಸರ್, ಇದು ಅನ್ಯಾಯ ಅಲ್ವಾ ಸರ್?
ನೀವು ಸತ್ತೋದ್ರೆ ನಾವು ಉತ್ತರ ಹೇಳ್ಬೇಕಲ್ಲಿ, ಅದನ್ನ ಅಲ್ಲಿ ಕೇಳಿ.
ಸರ್ ಅನ್ಯಾಯ. ನೀವು ಒಂಥರ ಡ್ಯೂಟಿಗೆ ಬಂದಿರ, ನಾವು ಒಂಥರ ಡ್ಯೂಟಿಗೆ ಬಂದಿದ್ದೀವಿ ಸರ್, ಅಲ್ವಾ?
ಏ ಕಳ್ಸಮ್ಮ ಈ ಕಡೆ.
ಅವ್ರ ಹತ್ರ ಮಾತಾಡಿ, CM ಹತ್ರ ಮಾತಾಡಿ, ಮಾತಾಡೋಣ. ನಾವ್ ತಾನೇ ಆಯ್ಕೆ ಮಾಡಿ ಕಳ್ಸಿರೋದು. ಕಾನೂನು ಎಲ್ಲಾರು ಉಲ್ಲಂಘನೆ ಮಾಡಿದ್ರೆ ಎಲ್ಲಾರ್ಗು ಹೊಡೀರಿ. ನಾ ಎಲ್ಲಾರನು ಬಿಟ್ಬಿಟ್ಟು ಯಾರೋ ಒಬ್ಬನ್ನ ಹಿಡ್ಕೊಂಡು ಅಳ್ಳಾಡಿಸ್ರೆ?
ಕಾನೂನಲ್ಲಿ ನೋಡಿ ಸರ್, ಎಲ್ಲರಿಗೂ ಒಂದು ಬದುಕಕ್ಕೆ ಅವಕಾಶ ಇದೆ, ಇಲ್ಲ ಅಂತ ನಾನು ಹೇಳಲ್ಲ ಸರ್.
ಹೌದು ಸರ್, ಈಗ
ಆಮೇಲೆ ಕೇಳಿ, ನೀವು ಹೇಳೋದು ಕೇಳ್ತೀವಿ ಸರ್. ಇವ್ರಿಗೆ ನಾವು ಮತ್ತೆ ನೋಟಿಸ್ ಕೊಟ್ಟಿದ್ದಾರಲ್ಲ, ಒಂದು 3 ಮಂತ್ ಕೊಟ್ಟಿದ್ದಾರೆ, PO ಕೊಟ್ಟಿದ್ದಾರೆ, CO ಕೊಟ್ಟಿದ್ದಾರೆ. ಅವಾಗ ಎಮ್ಮ AE ಅವರೇ ವಿಶಾಲ ಅಂತ ಫೋನ್ ಮಾಡಿದ್ರೆ ಅವ್ರು ಬಡಿ ಬಿಲ್ಡಿಂಗ್ ಹೊಡಿತಾರೆ, ಹೊರ್ಕೋಗ್ರಿ ಅಂತಂದ್ರು. ಹೇಳಿ. ಹಾ,
ಮಾತಾಡಿದ್ರ ಮೇಡಮ್? ಮೇಡಮ್ ಮಾತಾಡಿದ್ರ?
ಅವ್ರು ಏನಂದ್ರು?
ಇಲ್ಲ ಹೇಳಿ ಈಗ ನೋಡಿ ಮೇಡಮ್, ಮೇಡಮ್ ಪ್ಲೀಸ್, ನಾನು ಹೇಳೋದು ಅಧಿಕಾರಿ ವರ್ಗ ಕಾನೂನು ಸೈಡಲ್ಲಿ ಇರ್ಲಿ.
ಹೇಳಿದ್ದಾರೆ.
ಕಾನೂನು ಇವತ್ತು ನಮ್ಮಲ್ಲಿ ವ್ಯವಸ್ಥೆ ಏನಾಗಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಗಿಂತ ಜಾಸ್ತಿ ನಿಮ್ಗೆ ಗೊತ್ತಿದೆ. ಈಗೆಲ್ಲ ಕರೆಕ್ಟ್ ಆಗಿದ್ರೆ, ಒಬ್ರು ಇಬ್ರು ಕರೆಕ್ಟ್ ಇಲ್ಲ ಅಂದ್ರೆ ಎಲ್ಲ ಹೊಡೆದಾಕ್ತೀವಿ, ಬೇಡ ಅಂತ ಹೇಳ. ಎಲ್ಲ ಇಷ್ಟೆಲ್ಲ ಕಣ್ಣು ಕಾಣ್ತಾ ಐತೆ. ನಿಮ್ಮ ಬೊಗಲಗುಂಟೆ ಆಫೀಸಿಂದ ಇಲ್ಲಿ ಬರೋವರೆಗೂ ರೈಟ್ ಲೆಫ್ಟ್ ಇರೋವೆಲ್ಲ ಅನಾಥರೈಸ್ಡ್. ಪ್ಲಾನಿಂಗ್ ಇಲ್ದಿರನೆ 8-8 10 ಫ್ಲೋರ್ ಕಟ್ಟವ್ರೆ.
ಈಗ ನೋಡಿ ಸರ್, ಇದು
ಗೌರವ ಕೊಟ್ಟು ಗೌರವ ತಗೊಬೇಕು. ನೀವ್ ಹಿಂಗ್ ನಿಂತ್ಕೊಂಡ್ಬಿಟ್ರೆ ನಾವೇನ್ ನಿಮ್ ಸೇವಕ್ರಾ?
ನಾವು ನಿಮ್ ಆ ತರ ನಾವು ಆ ಇದ್ರಲ್ಲಿ ನಾವಿಲ್ಲ, ನಾವು ಅದೆಲ್ಲ ಇಲ್ಲ, ಸುಮ್ಮನೆ ಜನರಲ್ ಆಗಿ ನಮ್ ಹ್ಯಾಬಿಟ್ ಹಂಗದ ಹೆಂಗ್ ಮಾಡ್ತೀವಿ ಸರ್?
ಅಲ್ಲ, ನಾವು ಸೇವಕ್ರಾ? ನೀವೇನು ಇವ್ರು ಅಲ್ಲಲ್ಲ, ಒಂದು ಅಧಿಕಾರಿ ಬೇಡ, ಅದನ್ನ ಅಧಿಕಾರಿಗಳು ಅದ್ ಕಲೀರಿ.
ಹಾ, ಹೇಳಿ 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 ಹೇಳಿ.
ಅದ್ ಹಂಗಾಗೆ ಇವಾಗ ಆಗಿರೋದು. ಈಗೆಲ್ಲ ಯಾರೋ ಹೋಗ್ತಾರ ನೋಡಿ, ಈಗ ತಗ್ಲಾಕ ಅನ್ನೋದು ಹಂಗೆ.
ಹಾ,
ಅರ್ಥ ಆಯ್ತಲ್ಲ? ನೀವು ಒಂದು ಮಾತಾಡ್ಬೇಕಾದ್ರೆ ಒಂದು ಸೌಜನ್ಯ ಮಾತಾಡಿ.
ಸೌಜನ್ಯ ನಾವ್ ಏನ್ ಹೇಳಿದ್ರು ಹಂಗೆ ಕೇಳ್ತಾ ಇದೀವಲ್ಲ ಸರ್, ನಾವೇನು ತಪ್ಪು ಮಾತಾಡ್ತಿದೀವಿ?
ಅಲ್ಲಲ್ಲ, ಕೇಳೋದಲ್ಲ ಸರ್. ಈಗ ಅಲ್ಲಿಂದ ಇಲ್ಲಿವರೆಗೂ ಐತಲ್ಲ, ಕರ್ಸಿ, ಜೆಸಿ ಅವ್ರು ಕರ್ಸಿ.
ತಪ್ಪೇನ್ ಮಾತಾಡ್ತೀವಿ ಹೇಳಿ, ತಪ್ಪೇನ್ ಮಾತಾಡ್ತಿದೀವಿ ಹೇಳಿ?
ಆಯ್ತು, ಜೆಸಿ ಅವ್ರು ಕರ್ಸಿ, ಕರ್ಸ್ಬಿಡಿ, ಕರ್ಸಿ,
JC ಅವ್ರು ಕರೆಸೋಣ, ಅದಕ್ಕೇನ್ ತೊಂದರೆ ಇಲ್ಲ. ಈಗ GST ಅವ್ರು ಕರ್ಸಿ ಇಲ್ಲ, ಅಲ್ಲೇ ಹೋಗಿ ಕೆಲಸ ನಿಲ್ಸಿ, ಅದನ್ನ
ನಿಲ್ಸಿ. ಅದೇನ್ ಸರ್ ಇದು ಅರ್ಥ? ಅಲ್ಲಿಂದ ಇಲ್ಲಿವರೆಗೂ ರೋಡ್ಗಳಲ್ಲಿ ಬರಕ್ಕಾಗಲ್ಲ ಅಂತವ್ನ ಇದು ಮಾಡಕ್ಕಾಗಿಲ್ಲ ನೀವು.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ Chakkasandra ward HMT layout ಹತ್ರ ಒಂದು ಇವತ್ತು ಬಿಲ್ಡಿಂಗ್ ನ ಡೆಮಾಲೇಷನ್ ಮಾಡೋಕೆ ಅಂತ BBMP ಬಂದು ಡೆಮಾಲೇಷನ್ ಮಾಡ್ತಾ ಇದ್ರು. ಏನಂದ್ರೆ ನಕ್ಷೆ ಉಲ್ಲಂಘನೆ ಆಗಿದೆ ಅಂತೇಳಿ. ದಾಸರಹಳ್ಳಿ ಕ್ಷೇತ್ರದಲ್ಲಿ ಎಷ್ಟು ಪರ್ಸೆಂಟ್ ನಕ್ಷೆನ ಅನುಮೋದನೆ ತಗೊಂಡು ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗಿದೆ. ದಾಸರಹಳ್ಳಿ ಕ್ಷೇತ್ರದಲ್ಲಿ 90% ಎಲ್ಲ ಉಲ್ಲಂಘನೆ ಆಗಿರೋದೇ ಹೊರತು ಇಲ್ಲ. ಇಲ್ಲೇನಂದ್ರೆ ದಕ್ಷಿಣೆ ಹಾಕಿಲ್ಲ BBMPಗೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಡೆಮಾಲೇಷನ್ಗೆ ಅಂತೇಳಿ ಮಾಡ್ಕೊಂಡಿದ್ದಾರೆ. ಹೊಡೆದ್ರೆ ಕಾನೂನಾತ್ಮಕವಾಗಿ ಎಲ್ಲಾರ್ದು ಉತ್ತರಿಸಾಕ್ಲಿ ತಾಕತ್ತಿದ್ರೆ BBMP. ಅದು ಬಿಟ್ಟು ಬಡವ್ರನ್ನ ಹಾಕೊಳ್ಳೋದು ಅಥವಾ ಸ್ವಲ್ಪ ವೀಕ್ ಆಗಿರೋರ್ನ ಆಯ್ಕೆ ಮಾಡ್ಕೊಂಡು ಅವ್ರನ್ನ ಹೊಡೆಯೋದು ಖಂಡನೀಯ ವಿಚಾರ. ಇವತ್ತು ಡೆಮಾಲೇಷನ್ ನಿಲ್ಲಿಸಿದ್ದಾರೆ, ನಿಲ್ಲಿಸ್ತೀವಿ ಅಂತ ಹೇಳಿ. ಹಾಗಾಗಿ ನಾನು ಈ ಉಸ್ತುವಾರಿ ಸಚಿವರಿಗೆ ನಾನು ಪತ್ರ ಸಹ ಬರೀತೀನಿ. ಏನಂದ್ರೆ ಹೊಡಿಲಿ, ಎಲ್ಲ ಹೊಡೆದ್ ಬಿಸಾಕ್ಬೇಕು. ಬಡವ್ರಿಗೊಂದ್ ನ್ಯಾಯ, ಸಾಹುಕಾರರಿಗೊಂದ್ ನ್ಯಾಯ ಮಾಡೋದು ಇದೊಂದು ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ. ಈ ಹದಗೆಟ್ಟಿರೋ ವಿರುದ್ಧ ನಾವು ಹೋರಾಟ ಮಾಡುವಂತ ಪ್ರಸಂಗ ಇವತ್ತು ಬಂದಿದೆ. ಹಾಗಾಗಿ ಇವತ್ತು ಒಬ್ಬ ಬಡವನ ಮನೆ ಹೊಡೆಯೋದನ್ನ ಈಗ ಸದ್ಯಕ್ಕೆ ನಿಂತಿದೆ. BBMP ನಿಂತ್ಕೊಂಡು ಕಟ್ಟಿಸ್ತಾರೆ, ಕಟ್ಟೋವಾಗ ಅವ್ರಿಗೆ ಗೊತ್ತಿರುತ್ತೆ, ಅವರೇ ಕಟ್ಟಿಸ್ತಾರೆ, ಅವರೇ ಡೆಮಾಲೇಷನ್ ಮಾಡಕ್ ದುಡ್ಡು ಬರ್ತಾರೆ ಅಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.